ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ.
ಎಲ್ಲರೂ ಮೇಲ್ಗಡೆ ಬಂದ್ಬಿಡ್ತಾರೆ ಅಂತ.
ಆತ್ಮೀಯ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಇವತ್ತೇನು ಕ್ರಾಂತಿಕಾರಿ ಸಮಾವೇಶ, ಇವತ್ತು ಸಾಕಷ್ಟು ಬೆಳಗ್ಗೆಯಿಂದನೂ ಎಲ್ಲ ನಮ್ಮ ಸಮುದಾಯದ ಕ್ರಾಂತಿಕಾರಿ ಭಾಷಣಗಳನ್ನ ಸಾಕಷ್ಟು ಕೇಳಿದ್ದೀರಾ. ನಾನು ಹೇಳಿದಿಷ್ಟೇ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾ ಕಂಡಂತ ದಲಿತ ಸಂಘರ್ಷ ಸಮಿತಿ ಹುಟ್ಟಾಕಿದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಹೋರಾಟ ಅಂತಿದ್ರೆ ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು. ಅವರ ಹುಟ್ಟಿದಬ್ಬದ ಶುಭಾಶಯ ಕೋರ್ತೆ. ಮೊದಲಾಗಿ ಈ ಒಂದು ಕ್ರಾಂತಿಕಾರಿ ಹೋರಾಟನ ಇದೇ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಅವರ ದರ್ಶನ ಮಾಡಿಕೊಂಡು ಅಲ್ಲಿಂದ ಕಾಲ್ನಡಿಗೆ ಜಾತ್ರೆ ಮಾಡ್ಕೊಂಡ್ ಬಂದಂತ ಎಲ್ಲ ಕ್ರಾಂತಿಕಾರಿ ಭೀಮ ಸೇನಾನಿಗಳ ಅಭಿನಂದನೆ ಸಲ್ಲಿಸ್ತೀನಿ. ಇದರ ಕ್ಯಾಪ್ಟನ್ ನಮ್ಮ ಭಾಸ್ಕರ್ ಪ್ರಸಾದ್ ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಂಧುಗಳೇ, ಇದೇ 3 ತಿಂಗಳ ಮುಂಚೆ ಇಲ್ಲಿ ಒಂದು ದೊಡ್ಡ ಕ್ರಾಂತಿಕಾರಿ ಸಮಾವೇಶ ನಡೀತು. ಕೆಲವರು ಅನ್ಕೊಂಡ್ರು ಸಮಾವೇಶ ಆಯ್ತು ಎಲ್ಲ ಮನೆಗೆ ಹೊರಟ್ಬಿಡ್ತಾರೆ, ಅದ್ರ ಮುಂದೆ ಏನ್ ನಡೆಯಲ್ಲ ಅಂತ. ಆದ್ರೆ ಇಲ್ಲೊಂದು ಪಣ ತೊಟ್ಟಿದ್ರು ಭಾಸ್ಕರ್ ಪ್ರಸಾದ್ ಮತ್ತು ತಂಡ, ನಾವು ಒಳ ಮೀಸಲಾತಿ ಜಾರಿ ಆಗೋ ತನಕ ನಮ್ಮ ಪ್ರಾಣಗಳು ನಾವು ಮನೆಗೆ ಹೋಗಲ್ಲ, ಹಿಂದಿರುಗಿ ಮನೆಗೆ ಹೋಗಲ್ಲ ಅಂತ ಒಂದು ಶಪಥವನ್ನು ಮಾಡಿದ್ರು. ಅಂತ ಒಂದು ಪ್ರಾಮಾಣಿಕತೆ ಹೋರಾಟಗಾರರು ಭಾಸ್ಕರ್ ಪ್ರಸಾದ್. ಇವತ್ತು ನಾನು ಹಿಂದೆ ಏನು ನಮ್ಮ ಬಿ ಕೃಷ್ಣಪ್ಪರ ಹೋರಾಟ ಇತ್ತು, ಇವತ್ತು ಭಾಸ್ಕರ್ ಪ್ರಸಾದ್ ಮತ್ತು ಅವ್ರ ಟೀಮಲ್ಲಿ ಬಿ ಕೃಷ್ಣಪ್ಪರ ನಾನು ಕಣ್ಣಾರೆ ಕಾಣ್ತಾ ಇದ್ದೀನಿ. ಬಂಧುಗಳೇ, ನಾನು ಹೇಳೋದಿಷ್ಟೇ, ಇವತ್ತು ಸುಮಾರು 30 ವರ್ಷಗಳಿಂದ ನಿರಂತರವಾಗಿ ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಹೇಳಿ ಸಾಕಷ್ಟು ಜನ ನನ್ನ ಸಮುದಾಯದ ಹಿರಿಯರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಆದ್ರೂ ಕೂಡ ಇವತ್ತು ಸರ್ಕಾರ, ಯಾವುದೇ ಸರ್ಕಾರ ಬಂದ್ರು ಕೂಡ ನಾವು ಮುಂದೆ ನಿಮಗೆ ಒಳ ಮೀಸಲಾತಿ ಮಾಡ್ತೀವಿ ಅಂತ ಸುಳ್ಳು ಆಶ್ವಾಸನೆ ಕೊಡ್ತಾರೆ. ಸರ್ಕಾರ ಬಂದ್ಮೇಲೆ ಎಲ್ಲ ನಮ್ಮ ಮಾದಿಗ ಸಮುದಾಯನ ಮರ್ತೇ ಬಿಡ್ತಾರೆ. ಅಂತ ಲುಚ್ಚ ಸರ್ಕಾರಗಳು ಇವತ್ತು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ನಾನು ಹೇಳಿದಷ್ಟೇ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಿಮ್ಗೆ ತಾಕತ್ತಿದ್ರೆ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲಾಂದ್ರೆ ಸೀಟ್ ಖಾಲಿ ಮಾಡಿ. ಇವತ್ತು ಬೆಳಗ್ಗೆಯಿಂದ ಕೂಡ ಎಷ್ಟು ಜನ ಎಲ್ಲರೂ ಈ ಒಂದು ಹೋರಾಟದಲ್ಲಿ ಊಟ ಮಾಡಿಲ್ಲ, ತಿಂಡಿ ತಿಂದಿಲ್ಲ, ಎಷ್ಟು ಆಸಕ್ತಿಯಿಂದ ಕುಂತಾರೆ ಅಂತ ಹೇಳಿದ್ರೆ, ಇವತ್ತು ಸಮಾಜ ಕಲ್ಯಾಣ ಸಚಿವರು, ನೀವು ಇಡೀ ರಾಜ್ಯಕ್ಕೆ ಸಚಿವರು, ಇವತ್ತು ಒಂದು ಸಮುದಾಯ ಇಷ್ಟು ಜನ ದಲಿತರು ಇವತ್ತು ಹೋರಾಟ ಮಾಡ್ತಾ ಇದೀವಿ, ಅವ್ರಿಗೆ ಬಂದು ನಿಮ್ಮ ಏನು ಬೇಡಿಕೆ ಅಂತ ಕೇಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ಮೇಲೆ ಇಂಥ ಸಚಿವರು ಯಾಕ್ರಿ ಬೇಕು?
ಯಾಕೆ ಬೇಕು ಹೇಳಿ ನೋಡೋಣ. ಇವತ್ತು ಮೈಸೂರು ಭಾಗದಲ್ಲಿ ಕ್ರಾಂತಿಕರ ಹೋರಾಟ ಮಾಡ್ಬೇಕಾದ್ರೆ ಗೂಂಡಾಗಳನ್ನ ಬಿಟ್ಟು ಎದುರಿಸ್ತೀರಾ, ಗೂಂಡಾಗಳನ್ನ ಬಿಟ್ಟು ಗಲಾಟೆ ಮಾಡಿಸ್ತೀರಾ, ಪೊಲೀಸರನ್ನ ಬಿಟ್ಟು ಅರೆಸ್ಟ್ ಮಾಡಿಸ್ತೀರಾ, ಏನಾದ್ರು ಮಾಡಿ ನೀವು ಈ ಒಂದು ಕ್ರಾಂತಿಕಾರಿ ಸಮಾವೇಶ ನಿಲ್ಲಿಸ್ಬೇಕಂತ ಹೇಳಿ ಏನೆಲ್ಲ ಪ್ರಯತ್ನ ಮಾಡಿದ್ರು ನಿಮ್ಮ ಪ್ರಯತ್ನ ವಿಫಲ ಆಗ್ಬಿಡ್ತು. ಅದೇ ರೀತಿ ಇವತ್ತು 9ನೇ ತಾರೀಕು ನಡೆಯುವಂತ ಸಮಾವೇಶ ಕೂಡ ಎಲ್ಲ ಸಂಬಂಧಪಟ್ಟಂತ ಏನು ಕಾಂಗ್ರೆಸ್ ಸರ್ಕಾರದ ಗುಲಾಮ ಮಂತ್ರಿಗಳು, ಗುಲಾಮ MLAಗಳು ಈ ಸಮಾವೇಶ ನೀವು ತಡಕ್ ಬಂದ್ರಿ. ಆದ್ರೆ ಒಂದ್ ಹೇಳ್ತೀನಿ ಕೇಳಿ, ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ರು ಇದು ಸ್ವಾಭಿಮಾನದ ಹೋರಾಟ, ಮಾದಿಗರ ಹೋರಾಟ, ಜೈ ಭೀಮ್ ಹೋರಾಟ, ಅಂಬೇಡ್ಕರ್ ಹೋರಾಟ. ಸೊ ಹಾಗಾಗಿ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಭೀಮ ಹುಲಿಗಳು, ನಾವೆಲ್ಲ ಇಲಿಗಳೆಲ್ಲ, ನಾವೆಲ್ಲ ಹುಲಿಗಳು ಅಂತೇಳಿ ನೀವತ್ತು ಪ್ರೂವ್ ಮಾಡಿದಿರ ಬಂಧುಗಳೇ. ಹಾಗಾಗಿ ಈ ಒಂದು ಒಳ ಮೀಸಲಾತಿ ಹೋರಾಟ ಆಗಿರ್ಬೋದು, ಭರ್ತಿ ಮೀಸಲಾತಿ ಹುದ್ದೆಗಳಾಗಿರ್ಬೋದು, ಸಿದ್ದರಾಮಯ್ಯ ಅವರು ಬರೀ ಸುಳ್ಳು ಆಶ್ವಾಸನೆ ಕೊಡೋದು ನಮ್ಮ ಜನಕ್ಕೆ. ನಮ್ಮ ಸರ್ಕಾರ ಬಂದೇಟ್ಗೆ ನಿಮ್ಗೆ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಹೇಳೋದು, ಮತ್ತೆ ನಮ್ಮವ್ರ ಮೇಲೆ ಕೇಸ್ ಹಾಕ್ಬಿಟ್ಟು ಜೈಲಿಗೆ ಕಳ್ಸೋದು, ಇದು ನಿಮ್ಮ ಕುತಂತ್ರಗಳು. ಹಾಗಾಗಿ ಬಂಧುಗಳೇ, ಈ ಒಂದು ನಮ್ಮ ಹೋರಾಟ ಇಲ್ಲಿ ನಾವೇನು ಸೇರಿದ್ದೀವಿ, ಇಲ್ಲಿ ಮಳೆ ಬರ್ಲಿ, ಗಾಳಿ ಬರ್ಲಿ, ಚಳಿ ಬರ್ಲಿ, ಆಯ್ತಾ, ಸಂಬಂಧಪಟ್ಟದ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಬರೋ ತನಕ ಇಲ್ಲಿಂದ ನಾವು ಜಾಗ ಖಾಲಿ ಮಾಡಲ್ಲ. ಹಗಲಾಗ್ಲಿ ರಾತ್ರಿ ಆಗ್ಲಿ ಇಲ್ಲೇ ಇರ್ತೀವಿ. ಇರ್ತೀರಾ ಇರಲ್ವಾ? ಇರ್ಲೇಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಬಂದಿರ್ತಕ್ಕಂಥವ್ರೆಲ್ಲ ನಾವು ಕಾಂಗ್ರೆಸ್ ಪಕ್ಷದ ಗುಲಾಮರಲ್ಲ. ಇವತ್ತು ನಾನು ಹೇಳ್ತೀನಿ ಕೇಳಿ, ಸಾಕಷ್ಟು ವೇದಿಕೆ ಮೇಲೆ ಎಲ್ಲಾ ಸ್ವಾಮೀಜಿಗಳು ನೋಡಿದೀವಿ, ಮೈಸೂರಿಂದ ಚಿತ್ರದುರ್ಗ ತನಕ ಎಲ್ಲಾ ಕಾವಿ ಹಾಕೊಂಡು ನಾವು ಸಾಮಾಜಿಕ ಹೋರಾಟ ಮಾಡ್ತೀವಿ, ಸಂವಿಧಾನಬದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಇದು ಸಂವಿಧಾನಬದ್ಧ ಹೋರಾಟ ಅಲ್ವಾ? ಇದು ಸಾಮಾಜಿಕ ಹೋರಾಟ ಅಲ್ವಾ? ನಿಮ್ಮ ಯೋಗ್ಯತೆಗಳೆಲ್ಲ ಗುಬರ್ಗಳ. ಕಾಂಗ್ರೆಸ್ ಅಲ್ಲಿ 2 ಕೋಟಿ 3 ಕೋಟಿ ದುಡ್ಡು ಇಸ್ಕೊಂಡು ಕಾರ್ಗಳು ಇಸ್ಕೊಳ್ತೀರಾ, ನಿಮ್ಗೆ ಅನುಕೂಲಕ್ಕೆ ನೀವು ಸ್ವಾಮೀಜಿ ಅಂತ ಹೇಳ್ತೀರಾ. ನಾನು ಹೇಳ್ತೀನಿ ಕೇಳಿ, ಈ ಒಂದು ಹೋರಾಟಕ್ಕೆ ಯಾವ ಸ್ವಾಮೀಜಿನ ಕರ್ಸ್ಬೇಡಿ. ಎಲ್ಲ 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 ಬೋಗಸ್ ಸ್ವಾಮೀಜಿಗಳು. ಸ್ವಾಮೀಜಿಗೆ ನಿಜವಾಗ್ಲೂ ಮಾದಿಗರ ಬಗ್ಗೆ ಒಂದು ಅಭಿಮಾನ, ನನ್ನ ಸಮುದಾಯ ಇವತ್ತು ಬೀದಿ ನಿಂತಿದೆ ಅಂತ ಗೊತ್ತಿದ್ರೆ ಇವತ್ತು ಬರ್ತಾರೆ ಈ ಒಂದು ಹೋರಾಟಕ್ಕೆ. ಅದ್ರ ಜೊತೆ ಕೆಲವರು ಕಿಡಿಗೇಡಿಗಳು ನಾನು ರಾಜ್ಯಾಧ್ಯಕ್ಷ ಅಂತ ಬೋರ್ಡ್ ಹಾಕೊಂಡು ಓಡಾಡ್ತಾರೆ. ಇಲ್ಲಿ ಹೇಳ್ತೀನಿ ಕೇಳಿ, 101 ಜಾತಿ ಇದೆ. 101 ಜಾತಿಲಿ ಇರ್ತಕ್ಕಂಥ ನಿಮ್ಮ ಸವಲತ್ತು ಕಿತ್ತು ನಾವು ಕೊಡೋದ ಕೇಳ್ತಾ ಇಲ್ಲ. 101 ಜಾತಿಲಿ ಮಾದಿಗ ಸಮುದಾಯ ಹೈಯೆಸ್ಟ್ ಜನಸಂಖ್ಯೆ ಇದೆ. ನಮ್ಮ ರಿಸರ್ವೇಶನ್, ನಮ್ಮ ಮೀಸಲಾತಿ ನಮಗ್ ಕೊಡಿ ಅಂತ ಕೇಳ್ತಾ ಇದೀವಿ. ನಿಮ್ಮ ಊಟನ ನಾವು ಕೇಳ್ತಾ ಇಲ್ಲ, ನಿಮ್ಮ ಬದುಕನ್ನ ನಾವು ಕೇಳ್ತಾ ಇಲ್ಲ. ನಮಗೆ ಬದುಕು ಕೊಡಿ, ನಮ್ಮ ಮಕ್ಕಳಿಗೆ ಬದುಕು ಕೊಡಿ, ನಮಗೆ ಬದುಕು ಕಟ್ಕೋಬೇಕು. ಇವತ್ತು ನಮ್ಮ ಜನ ಇವತ್ತು ಬೀದಿಲಿ ಚಪ್ಪಲಿ ಹೊಡ್ಕೊಂಡು ಮಲ ಹೊರ್ಕೊಂಡು ಶತಶತಮಾನಗಳಿಂದ ಕಷ್ಟದಿಂದ ಬದುಕಿದ್ದಾರೆ. ಅವ್ರಿಗೆ ಏನ್ ಮಾಡ್ತಿದ್ರ ಸ್ವಾಮಿ ನೀವು? ಏನ್ ಮಾಡ್ತಿದ್ರ ಹೇಳಿ? ಇದೇ ಲಿಟ್ಕರ್ ಕಂಪ್ನಿಯಲ್ಲಿ ನಾವು ಹರಿರಾಮ ಹೌದು, ಸುಮಾರು ಬೀದಿಲಿ ಚಪ್ಪಲಿ ಅಂತ ದುಡ್ಡು 130 ಕೋಟಿ ಹಗರಣ ಮಾಡಿದ್ರು ಇದೇ ಸಿ ಮಾದೇವಪ್ಪನವರು.
SC 130 ಕೋಟಿ ಹಗರಣ ಮಾಡಿದ್ದಾರೆ. ನಮ್ ದುಡ್ಡೇ ಬೇಕಾಯ್ತಾ ಮಾದೇವಪ್ಪರ ನಿಮ್ಗೆ? ನಮ್ ದುಡ್ಡೇ ಬೇಕಾಯ್ತಾ? ಅಂತ ಒಂದು ನೀಚ ಸರ್ಕಾರ, ನೀಚ ಮಂತ್ರಿಗಳು ಇವತ್ತು ನಿಮ್ಮೆಲ್ಲ ಆಡಂಬಕ್ಕೆ ಆಡಂಬರ, ನಿಮ್ದು ಬೋಗಸ್ಸು ರಾಜಕಾರಣಗಳು. ಇವತ್ತು ನಮ್ಮ ಜನ ಪಾಪ ಕುಂಬಳಗೂಡ ಏನು ಮೈಸೂರಿಂದ ಪಾದಯಾತ್ರೆ ಮಾಡ್ಕೊಂಡ್ಬೇಕಾದ್ರೆ ಸಿಟಿ ಎಂಟರ್ ಆಗ್ಬೇಕಾದ್ರೆ ಕುಂಬಳಗೂಡಲ್ಲಿ ನಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಬೆಂಗಳೂರು ಸಿಟಿ ಲಕ್ಷಾಂತರ ಜನ ರ್ಯಾಲಿ ಮಾಡಿದ್ರು, ಲಕ್ಷಾಂತರ ಜನ ಸೇರಿದ್ರು. ನಿಮ್ಗೆ ಯಾವ್ದು ಪರ್ಮಿಷನ್, ಅವ್ರಿಗೆಲ್ಲ ಪರ್ಮಿಷನ್, ನಮಗ್ ಪರ್ಮಿಷನ್ ಇಲ್ವಾ? ಸೊ ಹಾಗಾಗಿ ಈ ಒಂದು ಸರ್ಕಾರ ಮುಂದಿನ ದಿನಗಳಲ್ಲಿ ಮಾದಿಗರ ಶಕ್ತಿ ಏನಂತ ನಾವೆಲ್ಲ ತೋರ್ಸ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರನ ಮನೆಗೆ ಕಳಿಸುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ಭಾಸ್ಕರ್ ಪ್ರಸಾದ್ ಅವರ ಹೋರಾಟ ಏನಿದೆ, ನ್ಯಾಯಬದ್ಧ ಹೋರಾಟ ಇದೆ, ಸಾಮಾಜಿಕ ಹೋರಾಟ ಇದೆ. ಅದಕ್ಕೆ ನಮ್ಮೆಲ್ಲ ಸಂಪೂರ್ಣ ನಮ್ಮ ಅಂಬೇಡ್ಕರ್ ಸೇನೆ ರಾಜ್ಯದ 31 ಜಿಲ್ಲೆನೂ ಸಂಪೂರ್ಣ ಈ ಹೋರಾಟಕ್ಕೆ ನಾವು ಬೆಂಬಲ ಕೊಡಕ್ಕೆ ನಾವು ಇಷ್ಟಪಡ್ತೀವಿ. ಸೊ ಹಾಗಾಗಿ ನಿಮ್ಮ ಜೊತೆಲಿ ನಾವು ಸಹ ಇರ್ತೀವಿ. ಮತ್ತೆ ಇಲ್ಲಿರ್ತಕ್ಕಂಥ ಭೀಮ ಸೈನಿಕರು ನೋಡಿ, ಅವರು ಸುಮಾರು 4 ತಿಂಗಳಾಯ್ತು ಅವ್ರ ಹೆಂಡತಿ ಮಕ ನೋಡಿಲ್ಲ, ಮಕ್ಳು ಮಕ ನೋಡಿಲ್ಲ, ಊಟ ಮಾಡಿಲ್ಲ, ಮಳೆ ಚಳಿ ಗಾಳಿಲಿ ನಡ್ಕೊಂಡು ಅಲ್ಲೆಲ್ಲೇ ಊಟ ಮಾಡಿ ಹಾಸ್ಟೆಲ್ ಮಲ್ಕೊಂಡು ರೋಡಲ್ಲಿ ಮಲ್ಕೊಂಡು. ಯಾಕೆ? ಏನ್ ಅವ್ರ ಸ್ವಂತ ಕೆಲ್ಸಕ್ಕೆ ಮಾಡಿದಾರಾ? ಕರ್ನಾಟಕ ರಾಜ್ಯದಲ್ಲಿ ಸುಮಾರು 50ರಿಂದ 60 ಲಕ್ಷ ಜನ ನಾವು ಮಾದಿಗರಿದ್ದೀವಿ. ಅವರು ಚೆನ್ನಾಗಿರ್ಬೇಕು, ಅವ್ರ ಮಕ್ಕಳು ಎಜುಕೇಶನ್ ಬೇಕು, ರಾಜಕಾರಣ ಬೇಕು, ಎಲ್ಲಾ ತರದ ಸವಲತ್ತು ಬೇಕು, ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಹೇಳಿ ಇಷ್ಟೊಂದು ಕಷ್ಟಪಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಾವೆಲ್ಲ ಸಂಪೂರ್ಣವಾಗಿ ಬೆಂಬಲ ಅಂತ ಹೇಳ್ತಾ ಇನ್ನ ಅನೇಕ ಜನ ನಾಯಕರುಗಳು ಮಾತಾಡಿದ್ರೆ, ಅದ್ರ ಜೊತೆಗೆ ಒಳ ಮೀಸಲಾತಿ ಹೋರಾಟದಲ್ಲಿ ಏನು ತುಮಕೂರಲ್ಲಿ ಪಾದಯಾತ್ರೆ ಮಾಡ್ಕೊಂಡ್ ಬಂದು ಅವತ್ತು ತುಮಕೂರು ಐಬಿಲ್ ಉಳ್ಕೊಂಡು ನಮ್ಮ ಹರಿರಾಮ್ ಅವರು ಪಾಪ ಅಲ್ಲೇ ಕಾಲು ಸ್ಕಿಡ್ ಆಗಿ ಬಿದ್ಬಿಟ್ಟು ಕಾಲಿಗೆ ರಾಡ್ ಹಾಕಿದ್ದಾರೆ. ನಿಜವಾಗ್ಲೂ 3 ತಿಂಗಳಾಯ್ತು ಪಾಪ ಅವರು ಎಷ್ಟು ಕಷ್ಟ ಅಂತ ಹೇಳಿದ್ರೆ, ನಿಜವಾಗ್ಲೂ ಹೋರಾಟಗಾರರು ಹೋರಾಟಕ್ಕೆ ಬಂದಾಗ ಕಾಲು ರಾಡ್ ಹಾಕ್ಸ್ಕೊಂಡಾದ್ರು ಕೂಡ ಇಲ್ಲಿ ಬಂದು ವೇದಿಕೆ ಮೇಲೆ ಕುಂತಿದ್ದಾರೆ. ಇಂಥ ಹರಿರಾಮ್ ಅಂತವ್ರು, ಚೇತನ್ ಅಂತವ್ರು, ಆಮೇಲೆ ನಮ್ಮ ಅರುಣ್ ಸಾಹೇಬ್ರು ಸ್ಪೀಚ್ ಕೇಳ್ದ ನಿಜವಾಗ್ಲೂ ನನಗೆ ಇಷ್ಟು ದಿವಸ ನಾವೆಲ್ಲ ಎಲ್ಲೋಗಿದ್ದು, ನಮ್ಮ ಸಮುದಾಯ ಎಲ್ಲೋಗಿದ್ವಿ, ಇವರೆಲ್ಲ ಎಲ್ಲಿದ್ರು ಕರಿಕೋಟ್ನವ್ರು ಅಂತ ಹೇಳಿ ನನ್ಗೆ ನಿಜವಾಗ್ಲೂ ಇವತ್ತು ಹೆಮ್ಮೆ ಆಯ್ತು. ಯಾಕಂದ್ರೆ ಇವಾಗ ನನ್ಗೊಂದು ಖುಷಿ, ನಮ್ಮ ಸಮುದಾಯದಲ್ಲಿ ಇಷ್ಟು ಜನ ಅಡ್ವೊಕೇಟ್ ಇದ್ದಾರೆ, ಬುದ್ಧಿವಂತರಿದ್ದಾರೆ, ಇಷ್ಟು ಜನ ಹೋರಾಟಗಾರರಿದ್ದಾರೆ. ಇಷ್ಟು ಜನ ಇದ್ಮೇಲೆ ನಾವ್ಯಾಕ್ರಿ ಹುಟ್ಟು ಉಚಿತ ಸಾವು ಖಚಿತ, ಆದ್ರೆ ನಾವೇನಾರು ಒಂದು ಸಾಧನೆ ಮಾಡಿ ಹೋಗ್ಬೇಕಂತೇಳಿ ಇವತ್ತು ಪಿ ಮೂರ್ತಿ ನಿಮ್ಮ ಜೊತೆಲಿದ್ದೀನಿ. ಯಾಕಂದ್ರೆ ಇಂಥ ಒಂದು ಮಹಾನೀಯರು ನಮ್ಮ ಜೊತೆಲಿದ್ದಾಗ ನಾವ್ ಯಾವ್ದಕ್ಕೆ ಹಿಂದಕ್ಕೆ ಹೋಗದೆ ಮುಂದಕ್ಕೆ ನುಗ್ಬೇಕು, ಎಲ್ಲದರಲ್ಲೂ ನಮ್ಮ ಹೋರಾಟ ಶಕ್ತಿಯಾಗಿ ಜೈ ಗಳಿಸ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಮಾದಿಗ.